ಓಂ ಶಕ್ತಿ, ಓಂ ಶಕ್ತಿ. ತಿರುವಡಿ ಶರಣಂ, ಗುರುವಡಿ ಶರಣಂ, ಮೇಲ್ಮರುವತ್ತೂರು ಅಮ್ಮವಾರ ಶರಣಂ. ಈ ದಿವಸ ಏನು ಚಿಕ್ಕಗೊಲ್ಲಹಳ್ಳಿ, ದೊಡ್ಡಗೊಲ್ಲಹಳ್ಳಿ ಹಾಗೆ ಜಲ್ಲಪಲ್ಲಿ ಮೂರು ಗ್ರಾಮಗಳಿಂದ ಓಂ ಶಕ್ತಿ ಭಕ್ತ ಮಾಲೆ ಹಾಕಿರುವ ಆ ಮಾಲೆದಾರರಿಗೆ ನಮ್ಮ ಸಮೃದ್ಧಿ ಮಂಜಣ್ಣನವರು ಉಚಿತವಾಗಿ ಬಸ್ಸನ್ನ ವ್ಯವಸ್ಥೆ ಮಾಡಿದ್ದಾರೆ. ಆ ಒಂದು ಬಸ್ಸನ್ನ ಚಾಲನೆ ಮಾಡೋಕ್ಕೆ ನಮ್ಮ NRS ಸತ್ಯನಾರಾಯಣವರು, ನಮ್ಮ ಆತ್ಮೀಯರು, ನಮ್ಮ ಗುರುಗಳು, ನಮ್ಮ ಜೊತೆಯಲ್ಲಿ ನಮ್ಮ ಬೆಂಬಲಿಗರು ಆದಂತ ನಮ್ಮ NRS ಸತ್ಯಣ್ಣವರು ಬಂದಿದ್ದಾರೆ. ದಯವಿಟ್ಟು ನಿಮ್ಮ ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಸತ್ಯಣ್ಣನ ಮೇಲೆ ಇರಲಿ ಅಂತ ಆಶಿಸುತ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಮೃದ್ಧಿ ಮಂಜಣ್ಣನವರು 5 ವರ್ಷ ಏನು MLA ಆದ ನಂತರ 5 ವರ್ಷ ಉಚಿತವಾಗಿ ತಾಲೂಕಿನ ಎಲ್ಲಾ ಗ್ರಾಮಗಳಿಗೆ 5 ವರ್ಷ ಬಸ್ಸನ್ನ ಕೊಡ್ತೀನಿ ಅಂತ ಏನು ವಾಗ್ದಾನ ಮಾಡಿದ್ದಾರೆ, ನುಡಿದಂತೆ ನಡ್ಕೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೂ ಸಹ ನಮ್ಮ ಈ ಓಂ ಶಕ್ತಿ ಮಾಲಾಧಾರರ ಒಂದು ತಾಯಂದರ ಒಂದು ಆಶೀರ್ವಾದ ಮತ್ತು ಮೇಲ್ಮರುವತ್ತೂರು ಅಮ್ಮ ತಾಯಿಯ ಒಂದು ಆಶೀರ್ವಾದ ಸದಾ ಅವ್ರಿಗೆ ಇರ್ಲಿ ಅಂತ ಬಯಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಏನು ಈ ಒಂದು ಮಾಲೆ ಹಾಕಿ ಎಲ್ಲ ದೇವಸ್ಥಾನದ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆಲ್ರಿಗೂ ಸಹ ಬಸ್ಸಲ್ಲಿ ಹೋಗುವಾಗ ಒಳ್ಳೆಯ ದೇವಸ್ಥಾನ ಭಜನೆ ಮಾಡಿಕೊಂಡು ಆರಾಮಾಗಿ ಹೋಗಿ ಆರಾಮಾಗಿ ದರ್ಶನ ಮಾಡಿಕೊಂಡು ಮತ್ತೆ ತೆರಳಿ ನಮ್ಮ ಸ್ವಗ್ರಾಮವಾದ ನಮ್ಮ ಗ್ರಾಮಗಳಿಗೆ ಬರಬೇಕು ಅಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಓಂ ಶಕ್ತಿ ತಾಯಿ.